ವೇದಿಕೆ ಮೇಲೆ ಇದ್ದಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಾಗೇವಾಡಿ ಜಿಲ್ಲಾ ಪಂಚಾಯತ್, ಎಲಿಮನೂರು ಜಿಲ್ಲಾ ಪಂಚಾಯತ್ ಆಗಮಿಸಿದಂತ ಸಮಸ್ತ ರೈತ ಬಾಂಧವರಿಗೆ, ಯುವಕರಿಗೆ, ಅಭಿಮಾನಿಗಳಿಗೆ ಮತ್ತೊಂದ್ಸಲ ಅನಂತ ಅನಂತ ಕೋಟಿ ತಮಗೆಲ್ಲರಿಗೂ ನಮಸ್ಕಾರ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಬೇಗನೆ ಮುಗಿಸಿ, ಯಾಕಂದ್ರೆ ಬಹಳ ಸಮಯ ಆಗಿರ್ತೈತಿ, ಇದೆಲ್ಲ ಊಟದ ಕಾರ್ಯಕ್ರಮ ಇರ್ತೈತಿ, ಅದಕ್ಕೊಂದು ಹತ್ತು ನಿಮಿಷ ಕಾರ್ಯಕ್ರಮ ಮುಗಿಸ್ಬೇಕಂತ ಆ ವಿಚಾರದಿಂದ ಇವತ್ತು ಕೆಲವೊಂದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರನ ತಮ್ಮ ಮುಖಾಂತರ ಇಡೀ ಕ್ಷೇತ್ರದ ಜನತೆಗೆ ಹೇಳಲಿಕ್ಕೆ ಬಯಸ್ತಾ ಇದೀವಿ. ಇವತ್ತೆಲ್ಲರೂ ತಮ್ಗೆ ಗೊತ್ತಿದ್ದಂಗ ಇದೇ ರವಿವಾರ ಇಪ್ಪತ್ತೆಂಟನೇ ತಾರೀಕು the Hukkeri ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ ಇಂದ ನಾವು ಹದಿನೈದು ಜನ ಅಭ್ಯರ್ಥಿನ ಕಣಕ್ಕಿಳಿಸಿದ್ವಿ. ಅದರ ಉಸ್ತುವಾರಿನ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಎಲ್ಲರೂ, ಶಶಿಕಾಂತ್ ನಾಯ್ಕ ಅವರು, ಎಲ್ಲರೂ ಅನೇಕ ಹಿರಿಯರೆಲ್ಲ ಕೂಡಿ ಆ ಪ್ಯಾನೆಲ್ ನಿಲ್ಲಿಸಿದ್ವಿ. ನಮ್ದು ಅಷ್ಟೇ ಕಳಕಳಿಯಿಂದ ವಿನಂತಿ, ಏನ್ ರವಿವಾರ ಮತದಾನ ನಡೀತೈತಿ, ತಾವೆಲ್ಲರೂ ಅಪ್ಪನಗೌಡ ಪ್ಯಾನೆಲ್ಗೆ ಅಂದ್ರೆ ತಾವು ಮತದಾನ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರೂ ಸೇವೆ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತ ಇವತ್ತು ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ತಮಗ್ ಒಂದೇ ದಯಮಾಡಿ ಹೇಳ್ತೀನಿ, ಯಾಕಂದ್ರೆ ತಾವು ಮತದಾನ ಮಾಡಕ್ ಹೋದಾಗ ಜನರಲ್ ಅಲ್ಲಿ ಒಂಬತ್ ಜನ ಇರ್ತಾರ, ಯಾಕಂದ್ರೆ ತಾವೆಲ್ಲರೂ ಒಂಬತ್ ಜನ ಕೋಟ್ ಹಾಕ್ಬೇಕಾದ್ರೆ ಆಮೇಲೆ ಅದರ್ಸು ಮಹಿಳಾ ಎಲ್ಲ ಕೂಡಿ ಅದಕ್ಕೆ ದಯಮಾಡಿ ತಾವೆಲ್ಲರೂ ಬಸಣ್ಣ ಇನ್ನೂ ಇಲೆಕ್ಷನ್ ಎರಡು ದಿವಸ ಐತೆ ಅಲ್ಲ, ಅದಕ್ಕ ಎಲ್ಲಾರು ಅಂದ್ರ ಓಟ್ ಅಂದ್ರ ಹದಿನೈದು ಹಾಕ್ಬೇಕು, ಯಾಕಂದ್ರ ಓಟ್ ಯಾವ್ದು ತಪ್ಪಾರ್ದು. ಅದಕ್ಕೆ ತಾವ್ ಯಾಕಂದ್ರೆ ಒಂಬತ್ ಜನರಲ್ ಇದ್ದಾಗ ಒಂಬತ್ತು ಹಾಕ್ಬೇಕಾಗ್ತೈತೆ ಅವ್ರ ಪ್ಯಾನ್ ಅಂತಂದ್ರೆ ನೀವು ಹತ್ತನೇ ಓಟ್ ಹಾಕಿದ್ರೆ ಓಟ್ ಬಾದ ಆಗ್ತೈತೆ. ದಯಮಾಡಿ ತಾವ್ ಒಂಬತ್ತು ಹಾಕ್ಬೇಕು. ಎಸ್ ಟಿ ಇದ್ದಾಗ ಅಂದ್ರೆ ಒಂದ ಓಟ್ ಹಾಕೋದಿರ್ತೈತಿ, ಎಸ್ ಸಿ ಇದ್ದಾಗ ಒಂದ ಓಟ್ ಹಾಕೋದಿರ್ತೈತಿ, ಮಹಿಳಾಗ ಎರಡ್ ಹಾಕ್ ಓಟ್ ಹಾಕೋದಿರ್ತೈತಿ, ಬ ವರ್ಗಕ್ಕೆ ಒಂದ ಓಟ್ ಹಾಕೋದಿರ್ತೈತಿ. ಅಲ್ಲಿ ತಪ್ಪ ಏನಾದ್ರೆ ಯಾಕಂದ್ರೆ ಈ ಪ್ಯಾನೆಲ್ ಓಟ್ ಹಾಕೋದ್ನಾಗ ಬಹಳ ಕಡೆ ಶುಗರ್ ಫ್ಯಾಕ್ಟ್ರಿ ಎಲೆಕ್ಷನ್ ನಡೆದಾಗ ಓಟ್ಗಳು ಬಾಳ ಆಗಿದಾವ. ದಯಮಾಡಿ ಅದನ್ನ ಒಟ್ಟ ಆಗಕ್ ಕೊಡ್ಬೇಡ್ರಿ. ಯಾಕಂದ್ರೆ ಎಲ್ಲರೂ ಯಾಕಂತ ಹೋಗುತ್ನಾಗ ಅಂದ್ರ ತಾವೆಲ್ಲ ಬ್ಯಾಲೆಟ್ ಪೇಪರ್ ನೋಡಿರ್ತೀರಿ, ಬೇಕಾದ್ರೆ ನಾವ್ ಎಲ್ಲರಿಗೂ ರಿಟರ್ನಿಂಗ್ ಆಫೀಸರ್ ವಿನಂತಿ ಮಾಡ್ಕೋತೀವಿ, ನಿಮಗ್ ತಿಳಿದಿಲ್ಲ ಅಂದ್ರೆ ಆ ಪಾರ್ಟಿ ಇಟ್ಕೊಂಡು ನಾವ್ ಒಂದು ನೀವು ಹದಿನೈದು ಮಂದಿ ಚೀಟಿ ಇಟ್ಕೊಂಡು ಹೋಗಿ ಅದನ್ನ ನೋಡಿ ಹಾಕ್ಬೋದು ನೀವು, ಅದಕ್ಕೆಲ್ಲ ಅವಕಾಶ ಇರ್ತೈತಿ. ಅದಕ್ಕೆ ಯಾವ್ದು ಓಟ್ ಕೆಡದಂಗ ಒಂದು ಓಟ್ ಕೆಟ್ಟಂದ್ರೆ ಯಾಕಂದ್ರೆ ನೀವು ಹದಿನೈದು ಓಟ್ ಹಾಕಲಿ ಹದಿನಾರನೇ ಓಟ್ ಹಾಕಿದ್ರೆ ನಿಮ್ ಓಟ ಬಾಧ ಆಗ್ಬಿಡ್ತೈತಿ. ಅದಕ್ಕೆ ದಯಮಾಡಿ ಎಲ್ಲರೂ ಕರೆಕ್ಟ್ ಆಗಿ ಆ ಇದ್ರ ಬಗ್ಗೆ ಹದಿನೈದು ಓಟ್ ಹಾಕಿದ್ದಾರ ಬಹಳ ಅನುಕೂಲ ಆಗ್ತೈತಿ. ಇನ್ ತಮ್ಮದಲ್ಲಿ ಗಮನದಲ್ಲಿ ಇಟ್ಕೋಬೇಕಂತ ವಿನಂತಿ ಮಾಡ್ಕೋತನೋ. ಮತ್ತ ತಾವೆಲ್ಲರೂ ಈ ಭಾಗದಲ್ಲಿರುವಂತ ಜನರು ನಾವೆಲ್ಲಾ ಜಿಲ್ಲಾ ಪಂಚಾಯತ್ ಹೋಗಿ ಎಲ್ಲ ವಿನಂತಿ ಮಾಡ್ಕೋತಾ ಇದೀವಿ, ತಾವೆಲ್ಲರೂ ದಯಮಾಡಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ತಾವೆಲ್ಲರೂ ಹೊರಗೆ ಬಂದು ಮನೆಯಿಂದ ಹೊರಗೆ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಅವತ್ತು ಮತದಾನ ಮತದಾನ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಗೆದ್ದು ಬಂದ ನಂತರ ಏನಂದ್ರೆ ಬಹಳ ಮುಖ್ಯವಾದಂತ ವಿಷಯ ಹುಕ್ಕೇರಿ ತಾಲೂಕಿನ ಜನತೆಗೆ ಅಂದ್ರೆ ನಿರಂತರ ಜ್ಯೋತಿ ಬೇಕಂತ ಹೇಳಿ ಬಹಳ ದಿನದ ಎಲ್ಲ ಬೇಡಿಕೆ ಐತೆ. ಯಾಕಂದ್ರೆ ನಿರಂತರ ಜ್ಯೋತಿ ಆಯ್ತಂದ್ರೆ ನಮ್ಮ ರೈತ ಬಾಂಧವ್ರಿಗೆ ಬಹಳ ಅನುಕೂಲ ಆಗ್ತೈತೆ. ಯಾಕಂದ್ರೆ ನೀವು ಯಾಕೆ ಇಡೀ ದೇಶ ಒಳಗೆ ನೋಡ್ರಿ, ಯಾಕಂದ್ರೆ ನಾವೆಲ್ಲ ನಮ್ಮ ಕ್ಷೇತ್ರ ಜಿಲ್ಲಾದಾಗ ನಾವ್ ಏನಾರ ಕೆ ವಿ ಕೆಲಸ ಇದ್ರೆ ಅಂದ್ರೆ ಗೌರ್ಮೆಂಟ್ ಅಧಿಕಾರ ಕಡೆ ಹೋಗ್ಬೇಕು, ನೀವು ನಿಮ್ಮ ಕೆಲಸ ಬಂದ್ರೆ ನೀವು ವಿದ್ಯುತ್ ಸಹಕಾರಿ ಸಂಘಕ್ಕೆ ಹೋಗ್ಬೇಕಾಗ್ತೈತೆ. ಅದಕ್ಕೆ ತಾವಾಗ ನಿರಂತರ ಜ್ಯೋತಿ ಮಾಡಕ್ ಸಾಕಷ್ಟು ಅವಕಾಶ ಇಲ್ಲೆಲ್ಲ ಐತಿ. ತಾವೆಲ್ಲ ದಯಮಾಡಿ ಅಂದ್ರೆ ಈ ಸಹಕಾರ ಪ್ಯಾನೆಲ್ ನಮಗೆ ಆಶೀರ್ವಾದ ಮಾಡಿ ಅನುಕೂಲ ಬಹಳ ಆಗ್ತೈತಿ. ಮತ್ತೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ನಿಮ್ಮ ಆಶೀರ್ವಾದ ಗೆದ್ದು ನಮ್ಮ ಪ್ಯಾನೆಲ್ ಬಂದ ನಂತರ ತಾವ್ ಎಲ್ಲೂ ಯಾರ ಮನೆಗೆ ಹೋಗಿ ನಿಂತು ಮತ್ತೆ ಅಲ್ಲೆಲ್ಲ ಹೋಗಿ ಎಲ್ಲರೂ ಮಂದಿನ ಕಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ವಿದ್ಯುತ್ ಸಹಕಾರಿ ಸಂಘ ಕಚೇರಿ ಹುಕ್ಕೇರಿ ಒಳಗಿರ್ತೈತೆ. ನೀವು ನೇರವಾಗಿ ಹೋಗಿ ಅಲ್ಲೇ ಮಾತಾಡ್ಬೋದು, ಅಲ್ಲೇ ಅರ್ಜಿ ಕೊಡ್ಬೋದು. ಟಿ ಸಿ ಸುಟ್ಟದಿರ್ಬೋದು, ವೈರ್ ಇರ್ಬೋದು, ಕಂಬ ಇರ್ಬೋದು, ಯಾವ್ದಾದ್ರು ಯಾರ ಮನೆಗೆ ಹೋಗಿ ದಯಮಾಡಿ ನೀವು ನಿಲ್ಲೋದು ಬೇಡ, ಸೀದಾ ಆಫೀಸ್ಗೆ ಹೋಗ್ಬೇಕು, ನಿಮ್ಮ ಕೆಲಸ ಅಲ್ಲೇ ಮಾಡ್ಕೊಡ್ತಾರೆ. ಅದಕ್ಕಿಂತ ಎಲ್ಲ ಒಳ್ಳೆ ಕೆಲಸ ಮಾಡಕ್ ನಾವ್ ಈ ಪ್ಯಾನೆಲ್ ಮುಖಾಂತರ ಬಂದಿದ್ವಿ. ದಯಮಾಡಿ ತಾವೆಲ್ಲರೂ ಯಾರಿಗೂ ಹೆದರ್ದ ಅಂಜದ ಅಂತ ಹೊರಗೆ ಬಂದು ಅಂದ್ರೆ ಮತದಾನ ಮಾಡ್ಬೇಕಂತ ವಿನಂತಿ ಮಾಡ್ಕೊತೀವಿ. ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ದೇವರು ತಮ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅಣ್ಣಾಸಾಬ್ ಜೊಲ್ಲೆ ಅವರು, ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಕಡೆ ಭಾಷಣ ಮಾಡ್ಕೊತ ಎಲ್ಲ ಹೋಗಿದಾರೋ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಈ ಪ್ಯಾನೆಲ್ ನ ಮತವನ್ನು ಹಾಕಿದ್ರೆ ನಿಮ್ಮ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳಿತೈತಿ. ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ರು ಯಾಕಂದ್ರೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ವಿದ್ಯುತ್ ಸಹಕಾರಿ ಎರಡೂ ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರಿಗೆ ಒಳ್ಳೇದಾಗ್ಲತ್ತೆ ಮಾಡಿ ಹೋಗಿದಾರೋ. ಅದಕ್ಕೆ ಅವ್ರು ಏನ್ ಮಾಡಿದ ಕನಸನ್ನ ನಾವು ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗೈತಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಾವು ಮತವನ್ನು ಹಾಕಿ ಆಶೀರ್ವಾದ ಮಾಡ್ತೀವಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಅದರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ಪಣಿ ಎಲ್ಲ ಮಾಡ್ಕೊತ ಹೋದ್ರೆ ನೀವು ಅವರ ಭಾಷಣ ಹೆಂಗ್ ಮಾಡತ್ತ ನೀವೆಲ್ಲ ನೋಡತ್ತೀರಿ. ಈಗ ನಾವು ಮಾಡಕತ್ತಂದ್ರೆ ನಾವ್ ಯಾವ್ದು ಅಂದ್ರೆ ಸುಮ್ನೆ ಯಾರನ್ನೋ ಬೇದು ಟೀಕೆ ಮಾಡ್ರಿ ಏನಾಗುದಿಲ್ಲ. ಅವರೆಲ್ಲ ದಯಮಾಡಿ ಹೇಳ್ಬೇಕು, ನಾವು ಐದು ವರ್ಷ ವಿದ್ಯುತ್ ಸಹಕಾರಿ ಸಂಘ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತೇವೆ ಅನ್ನೋದು ಮೊದಲು ನಾವು ಹೇಳ್ಬೇಕಾಗ್ತದೆ. ಅದನ್ನ ಬಿಟ್ಟು ಯಾಕಂದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಕೋದ್ರೆ ತಪ್ಪು, ಜನ ಒಪ್ಕೋದಿಲ್ಲ. ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ, ಜನ ಬಹಳ ಬುದ್ಧಿವಂತರದಾರು, ಎಲ್ಲ ನಮ್ಮನ್ನು ನೋಡ್ತಾರ, ಅವರು ನೋಡ್ತಾರ. ದಯಮಾಡಿ ಟೀಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡೋ ಹೋ ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರೆ. ಇದನ್ನ ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡತ್ತಾರ. ತಾವೆಲ್ಲ ತಾವು ವಾಟ್ಸಪ್ ಅಲ್ಲಿ, ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ರಿ ನೀವು ಅಂದ್ರೆ ವಾಟ್ಸಪ್ ಅಲ್ಲಿ ಎಲ್ಲ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವು ಅದನ್ನ ಹಿಂಗ್ ಮಾಡಿದ್ರಿ, ನೀವು ಇದನ್ನ ಹಿಂಗ್ ಮಾಡಿದ್ರಿ ಅಂತ ಹೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳಿಗೆ ನಾ ವಿನಂತಿ ಮಾಡ್ಕೋತಾನೆ. ಅವರೆಲ್ಲ ನಮಗ್ ಲೆಕ್ಕ ಕೇಳ್ತಾರ. ಅವ್ರಂದ್ರ ನೀವೆಲ್ಲ ಲೆಕ್ಕ ಕೊಡ್ರಿ, ನೀವೇನ್ ಮಾಡಿದ್ರಿ, ನಾವೇನ್ ಮಾಡಿದ್ರಿ. ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊಂತಾನೆ. ಅವ್ರ ಲೆಕ್ಕ ಕೇಳತ್ತಾರಲ್ರಿ, ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರೋ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರ, ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದ್ ರೂಪಾಯಿ ಲೆಕ್ಕ ಕೊಡ್ತೇನೆ. ಆಮೇಲೆ ಸತೀಶ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ, ನಮ್ ಯಾವ ಆಸ್ತಿ ತಗೊಂಡ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ, ಒಂದೊಂದ್ ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ. ಆದ್ರೆ ನೀವು ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು, ನಮಗೆ ನೀವು ಲೆಕ್ಕ ಕೊಡಬೇಕು. ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ. ಡಿ ಸಿ ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ. ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ. ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟರಿ ಮಾಡ್ತಂತ ಹೇಳಿಲ್ಲ, ಅದನ್ನು ಲೆಕ್ಕ ಕೊಡ್ಬೇಕ. ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು, ನಾವು ಕೊಟ್ಟು ಬಿಡ್ತೇವೆ. ಅಂದ್ರೆ ಚರ್ಚೆ ಬೇಡ. ನೀವು ನಾಳೆನ್ರಿ ನಾಳ್ದನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಡಿಸ್ಕೊಂಡನೆ ಲೆಕ್ಕ ಕೊಡ್ತೀವಿ. ಅಕಸ್ಮಾತ್ ನಾವು ತಪ್ಪು ಮಾಡಿದ್ರೆ ನಮಗ್ ಶಿಕ್ಷೆ ಕೊಡ್ರಿ, ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ರಿ. ಅದ್ ಸುಮ್ಮನೆ ಅಂದ್ರೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂತ ಹೇಳತ್ತೀರಿ. ಲೆಕ್ಕ ಎಲ್ಲಾರು ಕೊಡೋಣ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತೀವಿ, ಸಾರ್ವಜನಿಕ ಕೇಳುವಂತ ಹಕ್ಕು ಇರ್ತೈತಿ, ಎಲ್ಲಾರು ಕೇಳ್ಬೋದು, ಎಲ್ಲಾನು ಲೆಕ್ಕ ಕೊಡ್ತೀವಿ. ಶುಗರ್ ಫ್ಯಾಕ್ಟ್ರಿ ನಮ್ಮ ಎಲ್ಲ ಕೊಡ್ತೀವಿ, ಉಳಿದದ್ ಎಲ್ಲಾ ಕೊಡ್ತೀವಿ. ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ, ನಾವು ಲೆಕ್ಕ ಕೊಡ್ತೀವಿ. ಹುಕ್ಕೇರಿ ತಾಲೂಕಿನ ಜನ ಏನ್ ನಿರ್ಧಾರ ಮಾಡ್ತಾರ ಅವ್ರಿಗೆ ಬಿಟ್ಬಿಡೋದು. ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಹಂಗಿದ. ಈಗ ಹಂಗಾರೆ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು, ಅವಾಗ ಯಾಕೆ ಕೇಳ್ದಿಲ್ರಿ? ಹತ್ತು ವರ್ಷ ನಮ್ ಜೊತೆ ಇದ್ರ ಅವಾಗ ಲೆಕ್ಕ ಕೊಡತ್ ಯಾರು ಕೇಳಿದಿಲ್ಲ. ಈಗೆಲ್ಲ ಸಂಬಂಧ ಕೆಟ್ಟ ಕೂಡಲೇ ಲೆಕ್ಕ ಕೇಳ್ತಾರ. ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದೆಲ್ಲ ಬಿಡ್ರಿ. ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡ್ದು ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬರ್ತು ಲೆಕ್ಕ ಕೊಡ್ತು. ಇಲ್ಲಂದ್ರೆ ನೀವು ಎಲ್ಲಿ ಕರಿತೀರಿ ಹೇಳ್ರಿ ಅಲ್ಲೇ ಬರ್ತು. ನೀವು ಕೊಡ್ರಿ. ಈಗ ಇಲೆಕ್ಷನ್ ಕಿಂತ ಮೊದಲ ಕೊಡೋಣ, ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ರೆಡಿ ನಾವು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು. ಯಾಕಂದ್ರೆ ನಾವ್ ಏನ್ ಮಾಡಿದ್ವಿ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನಡೆಸಿದಿರ್ಬೋದು, ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು, ನಮ್ಮ ಉದ್ಯೋಗಗಳು ಇರ್ಬೋದು, ಎಲ್ಲಾನು ಲೆಕ್ಕ ಕೊಡ್ತೀವಿ. ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಿಗಳು ವಿನಂತಿ ಮಾಡ್ಕೋತೀನಿ, ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರಿ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೈತೆ, ಅದನ್ನ ನೀವು ಮಾಡಿ ಮತದಾನ ಮತವನ್ನು ಕೇಳ್ರಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ, ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ. ಯಾಕೆ ಅಂತಿಮವಾಗಿ ಎಲ್ಲಾ ಮತದಾರ ನೀವು ಏನ್ ನಿರ್ಧಾರ ಮಾಡ್ತೀರ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ಇದ್ರ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತನೋ, ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಆರಿಸಿಕೊಟ್ಟಿದ್ದಾರೆ. ನಿಮ್ಮೆಲ್ಲ ಹುಕ್ಕೇರಿ ತಾಲೂಕು ಇನ್ನೂ ಒಳ್ಳೇದಾಗ್ತೈತಿ, ರೈತರು ಒಳ್ಳೇದಾಗ್ತೈತಿ. ಅವರೆಲ್ಲಾರು ಹೇಳ್ತಾರೆ ಇಲ್ಲ ಅವರೆಲ್ಲ ಹಂಗ್ ಮಾಡ್ತಾರೋ, ಜಂಪ್ ಹಾಕಿದ್ ಕಟ್ ಮಾಡ್ತಾರೋ, ಕಿನಾಲ್ ಮೋಟರ್ಗಳಿಗೆಲ್ಲ ತೊಂದರೆ ಕೊಡ್ತಾರ. ಕಿನಾಲ್ ಮೋಟರ್ ತೊಂದರೆ ಕೊಡಕ, ಜಂಪ್ ಕಟ್ ಮಾಡಕ ನಾವ್ ಯಾರಾದ್ರಿ? ಯಾಕಂದ್ರೆ ನಿಮ್ಮ ಸಂಘ ನಿಮ್ದಿದು. ಅದಕ್ಕೆ ನಾ ಎಲ್ಲಾ ಕಡೆ ಹೇಳ್ಕೊಂತ ಬಂದಿನ, ಜಂಪ್ ಹಾಕಿದ್ದಿಂದೆಲ್ಲ ತೆಗಿತಾರ ಅಂತ. ನಾವ್ ಯಾಕೆ ತೆಗಿಯೋನು ರೈತರ? ಯಾಕೆ ರೈತರಿಗೆ ಅಂದ್ರೆ ಎಷ್ಟು ಅನುಕೂಲ ಮಾಡ್ತೀವಿ. ಜಂಪ್ ನಾನು ಗೋಡಿಗೆರೆ ಜಿಲ್ಲಾ ಅದೇ ಹೇಳಿ, ಯಾಕಂದ್ರೆ ಜಂಪ್ ಹಾಕಿದ್ದಿದ್ರೆ ಇನ್ನೂ ಹಾಕಲ್ ರೈತರು ನಮಗೇನಾಗೋದೈತಿ. ಕಿನಾಲ್ ಮೋಟ್ರಕ ನೀವೆಲ್ಲ ಕಿನಾಲ್ ದಂಡಿಗೆಲ್ಲ ಮೋಟರ್ ನಮ್ ಕ್ಷೇತ್ರದಾಗ ಎಲ್ಲಾ ಕಡೆ ಹಾಕೊಂಡಿದ್ದಾರೆ. ಇವತ್ತು ಒಬ್ರಿಗೂ ನಾವು ತಕರಾರು ಮಾಡ್ಲಿಲ್ಲ ಅಂದ್ರೆ ಸುಳ್ಳು ಅಪಪ್ರಚಾರ. ಅವ್ರು ಬಂದ್ರೆ ಹಂಗ್ ಮಾಡ್ತಾರೋ ಹಿಂಗ್ ಮಾಡ್ತಾರೆ, ನಮ್ಮ ಹೆಸರು ಹೇಳೆಲ್ಲ ಸುಮ್ಮನೆ ಮಂದಿನ ಅನ್ಸುವಂತ ಪ್ರಯತ್ನ ಮಾಡತ್ತಾರೋ. ಮತದಾರ ಪ್ರಭುಗಳು ದಯಮಾಡಿ ಅವ್ರು ಏನು ಕಿವಿಗೆ ಹಾಕೋದ ತಾವು ಇಪ್ಪತ್ತೆಂಟನೇ ತಾರೀಕಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಬಂದು ಮತವನ್ನು ಹಾಕಿ ಆಶೀರ್ವಾದ ಮಾಡಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹಳ ಪ್ರಾಮಾಣಿಕವಾಗಿ ಈ ಎಲೆಕ್ಷನ್ ಸೊಸೈಟಿ ಬಗ್ಗೆ ಕಳಕಳಿಯಿಂದ ಕಾಳಜಿ ತಗೊಂಡು ಕೆಲಸ ಮಾಡುವಂತ ಅವ್ರು ಒಂದ್ ಅಂದ್ರೆ ಒಂದು ಹಾನಿ ಮಾಡಿದಾರೋ ಶಪಥ್ ಮಾಡಿದಾರೋ ಚಲೋ ಮಾಡತ್ತೇಳಿ. ಅದಕ್ಕೆ ದಯಮಾಡಿ ಇದನ್ನ ಮುಂದಿಟ್ಕೊಂಡ್ ತಾವು ಮತವನ್ನು ಕೇಳ್ತಾ ಇದ್ರೆ ಆಶೀರ್ವಾದ ಮಾಡ್ಬೇಕು. ಮತ್ ದಯಮಾಡಿ ಯಾಕಂದ್ರೆ ಒಂದ್ ವಿನಂತಿ, ಯಾಕಂದ್ರೆ ಅವ್ರು ಮಾಡ್ತೀನಿ, ನೀವು ಲೆಕ್ಕ ಬೇಕಾದ್ರೆ ಹೇಳ್ರಿ, ಅವ್ರು ಕೇಳೋದಂದ್ರೆ ನಾ ಲೆಕ್ಕ ಕೊಡಕ್ ಎಲ್ಲ ತಯಾರದನ, ಅವರು ಎಲ್ಲ ಕೊಡ್ಬೇಕಾರೆ. ಯಾಕಂದ್ರೆ ಪ್ರತಿಯೊಂದಂದ್ರೆ ಒಂದೊಂದ್ ರೂಪಾಯಿ ಲೆಕ್ಕ ಹಾಕ್ಬೇಕಂದ್ರೆ ಸುಮ್ಮನೆ ಏಕೆ ಸುಮ್ಮನೆ ಅಲ್ಲಿ ಒಂದ್ ಎಲ್ಲಾರ ಕುಂತ್ಕೆ ಟೀಕೆ ಮಾಡೋದು ಹೋಗುದು ಬೇಡ.
ಲೆಕ್ಕ ಎಲ್ಲ ಕೊಟ್ಟು ಲೆಕ್ಕ ಚುಕ್ತಾ ಮಾಡಿ ಎಲ್ಲ ಹೊರಗೆ ಹೋಗಿ ನಾವು ದಯಮಾಡಿ ತಾವೆಲ್ಲ ಮತದಾರ ಪ್ರಭುಲಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ತಾವು ದಯಮಾಡಿ ಒಳ್ಳೆ ಅವಕಾಶ ಕೊಡಿದ್ರೆ ನಾವು ದೇವ್ರ ಸರಿಯಾಗಿ ಕೆಲಸ ಮಾಡ್ತೀವಿ. ಹದಿನೈದು ಜನ ನಿಮ್ ತಾಲೂಕದವ್ರನ್ನ ಡೈರೆಕ್ಟರ್ ಮಾಡ್ತೀವಿ, ನಿಮ್ಮವ್ರನ್ನ ಚೇರ್ಮನ್ ಮಾಡ್ತೀವಿ, ಅಧಿಕಾರ ಸಂಸ್ಥೆನ ನಿಮ್ ಕೈಯಾಗ ಕೊಟ್ಟು ಹೋಗ್ತೀವಿ. ಇವ್ರು ಏನಾರು ತಪ್ಪು ಮಾಡಿ ಅಷ್ಟೇ ನಾವು ಕೇಳಾಕಿರ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ದಯಮಾಡಿ ಇದನ್ನ ತಮ್ಮ ಗೌರವ ಆಶೀರ್ವಾದ ಮಾಡಿ ವಿನಂತಿ ಮಾಡ್ಕೊತೀನಿ. ಯಾಕೆ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಐತೆ. ಅದಕ್ಕೆಲ್ಲ ಈಗ ನೋಡ್ರಿ, ಈಗ ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿ ಅವರ, ಈಗ ಅವರೆಲ್ಲ ಅವ್ರು ಬಿಜೆಪಿ ಕಾಂಗ್ರೆಸ್ ಅವ್ರು ಕೂಡಿ ಮಾಡತ್ತಾರ, ನಾವು ಸತೀಶ್ ಜಾರಕಿಹೊಳಿ ಅವ್ರು ಕೂಡಿ ಮಾಡ್ತೀವಿ. ಸಹಕಾರದಲ್ಲಿ ಪಕ್ಷ ಇರಂಗಿಲ್ಲ. ನಮ್ ಬಿಜೆಪಿ ಮಂದಿಗೂ ನಾವು ವಿನಂತಿ ಮಾಡ್ಕೋತೀನಿ, ತಾವೆಲ್ಲರೂ ಹೊರಗೆ ಬಂದ್ ಕೇಸಿ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡ್ಬೇಕು, ನಮ್ ಜೊತೆ ನಿಲ್ಬೇಕಂತ ವಿನಂತಿ ಮಾಡ್ಕೋತೀನಿ. ಅದಕ್ಕೆ ನಾವೆಲ್ಲರೂ ಕೂಡಿ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ. ನಾವು ಅದಕ್ಕೆ ದಿವಂಗತ ಅಪ್ಪನಗೌಡರ ಕನಸನ್ನ ಸಹಕಾರ ಮಾಡೋದು ಹೇಳುತ್ತಾ, ಯಾಕಂದ್ರೆ ಬಹಳ ಸಮಯ ಆಗೈತಿ, ಅದಕ್ಕೆ ಎಲ್ಲರೂ ಭಾಷಣ ಮಾಡಿದ್ರ ಅಂತ ಹೇಳುತ್ತಾ, ಅದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬರೀ ಎರಡೂ ದಿವಸ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕೆ ಎರಡೂ ಜಿಲ್ಲಾ ಪಂಚಾಯತ್ ಜನತೆ ಮಹಾ ಜನತೆಗೆ ಎಲ್ಲರಿಗೂ ನಿಮ್ಗೆಲ್ಲ ವಂದಿಸಿ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.